ಎಲ್ರಿಗೂ ನಮಸ್ಕಾರ. Welcome back to my channel.
So ನನ್ನ ಮಗಳು ಒತ್ತಾಯದಿಂದ ಅವಳಿಗೆ welcome ಮಾಡೋದಕ್ಕೆ ಕೊಟ್ಟೆ. ಸೊ welcome back ಬಂಧುಗಳೇ. ಈ ವಿಡಿಯೋನ ತುಂಬ ದಿನದ ಹಿಂದೆಯೇ ಪೋಸ್ಟ್ ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೆ, ಅಂದರೆ ವಿಡಿಯೋ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ತುಂಬಾ ಕಷ್ಟ ಆಗುತ್ತೆ ನನಗೆ, ಎರಡು ಮಕ್ಕಳನ್ನು ಮೇಂಟೈನ್ ಮಾಡಿಕೊಂಡು ಮನೆ ನೋಡಿಕೊಂಡು ತುಂಬ ಕಷ್ಟ ಆಯಿತು. ಸೊ ಮಾಡೋರು ಮಾಡ್ತಾರೆ, ಇಲ್ಲ ಅಂತಲ್ಲ, ಬಟ್ ನನಗೆ ತುಂಬ ರಿಸ್ಕ್ ಆಯಿತು. ಹಾಗಾಗಿ ನನ್ನ ವ್ಲಾಗ್ಗಳು ಲೇಟ್ ಆಗ್ತಾಯಿದೆ, ಬಂದೇ ಇರಲಿಲ್ಲ ಬಿಡಿ ಇಷ್ಟು ದಿನ. ಸೊ ನನ್ನ ಚೋಟಾ ಮೋಟಾ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಇವತ್ತು ಕೇಕ್ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀವಿ.
ಪಾಪು ಮಲಗಿದಾಳಲ್ಲ, ಏಳೋಷ್ಟರಲ್ಲಿ ಕೇಕ್ ರೆಡಿ ಮಾಡೋಣ ಅಂದರೆ ಸದ್ಯ ನಮ್ಮ ಜಾನು ಸಮಾಧಾನ ಮಾಡ್ತಾ ಇದ್ದಾಳೆ ನನ್ನ ಮಗಳನ್ನು. ಸೊ ಇಲ್ಲಿ ನಾನು ಗೋಧಿ ಹಿಟ್ಟಿನ ಕೇಕ್ ಮಾಡ್ತಾಯಿದ್ದೀನಿ. ಪಟ ಪಟ ಅಂತ ರೆಸಿಪಿ ಹೇಳ್ತೀನಿ ನೋಡಿ. ಒಂದು ಬೌಲಲ್ಲಿ ಗೋಧಿ ಹಿಟ್ಟು ತೊಗೊಂಡೆ, ಅದೇ ಬೌಲಲ್ಲಿ ಅರ್ಧದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಇನ್ನೊಂದು ಚಿಕ್ಕ ಕಪ್ಪಲ್ಲಿ ಮೊಸರು ಹಾಕ್ಕೊಂಡಿದ್ದೀನಿ. ಆಮೇಲೆ ಯಾವ ಬೌಲಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ನೋ ಅದೇ ಬೌಲಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊಂಡ್ರೂ ನಡೀತದೆ, ಯಾಕೆಂದರೆ ಆರ್ಗ್ಯಾನಿಕ್ ಬೆಲ್ಲ ಸ್ವಲ್ಪ ಸಿಹಿ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ಚೆನ್ನಾಗಿ ಬೀಟ್ ಮಾಡ್ಕೊತಾ ಇದ್ದೀನಿ. ಇದು ಎಷ್ಟು ಹೆಲ್ದಿಯಾಗಿರುತ್ತೆ ಕೇಕ್ ಅಂದರೆ, ಸೊ ನಾವು ಹೊರಗಡೆ ತಿಂತೀವಲ್ಲ ಆ ಕೇಕ್ಗಿಂತ ಒಂದು ಫಿಫ್ಟಿ ಪರ್ಸೆಂಟ್ ಟೇಸ್ಟ್ ಕಡಿಮೆನೇ ಇರುತ್ತೆ, ನಾನು ಫಸ್ಟೇ ಹೇಳ್ತಾ ಇದ್ದೀನಿ. ಆದ್ರೂ ಹೆಲ್ದಿಯಾಗಿರುತ್ತೆ. ಆ ಕೇಕ್ ಹೇಗೆ ಮಾಡ್ತಾರೆ ಅಂತ ನಾವೀಗಾಗಲೇ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀವಿ, ಎಲ್ಲ ಹಾಗೆ ಮಾಡಲ್ಲ, ಬಟ್ ಅನ್ಹೆಲ್ದಿಯಾಗಿ ಇರುತ್ತೆ ಅದು, ಕೆಮಿಕಲ್ ಹಾಕಿರ್ತಾರೆ, ಶುಗರ್ ಜಾಸ್ತಿ ಇರುತ್ತೆ. ಸೊ ಇದಾದರೆ ಹೆಲ್ದಿಯಾಗಿರುತ್ತೆ, ಪ್ಲೈನಾಗಿರುತ್ತೆ, ಅಷ್ಟು ಡಿಸೈನ್ ಇರಲ್ಲ, ಬಟ್ ಹೆಲ್ದಿಯಾಗಿರುತ್ತೆ. ನೋಡಿ ಇಲ್ಲಿ ನಾನು ಅದೆಲ್ಲನೂ ಮಿಕ್ಸ್ ಮಾಡಿಕೊಂಡು ಈಗ ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಲ್ಲ, ಅದನ್ನು ಕೂಡ ಬೀಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಿಂಸೆ ಅನಿಸುತ್ತೆ, ಯಾಕೆಂದರೆ ಗೋಧಿ ಹಿಟ್ಟು ಹಾಕ್ತಾ ಇದ್ದಂಗೆ ಹಿಟ್ಟು ಟೈಟ್ ಆಗಿಬಿಡುತ್ತೆ. ಸೊ ಬಿಗ್ಗಿಯಾಗಿ ತಿರುಗಿಸಿ ಅದನ್ನು ನಾನು ಬೀಟ್ ಮಾಡ್ಕೊತಾ ಇದ್ದೀನಿ. ಇನ್ನಿವತ್ತು ಏನು ವಿಶೇಷ ಅಂತ ಹೇಳ್ತಾ ಇದ್ದೆ ನಾನು. ಈಗ ಗೋಧಿ ಹಿಟ್ಟು ಟೈಟ್ ಆಗಿದೆಯಲ್ಲ, ಒಂದು ಸ್ವಲ್ಪ ಹಾಲು ಹಾಕೋತಾ ಇದ್ದೀನಿ. ಒಂದು ಕಪ್ಪಷ್ಟು ಹಾಲು ಹಾಕೋಬೋದು. ಒಂದು ಕನ್ಸಿಸ್ಟೆನ್ಸಿ ಬರುವವರೆಗೂ ನಾವು ಹಾಲು ಹಾಕೋಬೋದು. ಇದಕ್ಕೆ ಕಸ್ಟರ್ಡ್ ಪೌಡರ್ ಕೂಡ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬೇಕಿಂಗ್ ಪೌಡರ್ ಇದ್ದರೆ ಬೇಕಿಂಗ್ ಪೌಡರ್ ಕೂಡ ಒಂದು ಸ್ಪೂನಷ್ಟು ಹಾಕ್ಬೋದು. ನಾನಿಲ್ಲಿ ಈನೋ ಹಾಕ್ಕೊಂಡಿದ್ದೀನಿ ಅಷ್ಟೇ, ಒಂದು ಪ್ಯಾಕಷ್ಟು ಈನೋ ಹಾಕ್ಕೊಂಡಿದ್ದೀನಿ. ನೋಡಿ ಈ ಈ ಕನ್ಸಿಸ್ಟೆನ್ಸಿ ಬರಬೇಕು. ದೋಸೆ ಸಂಪಣ ಇರುತ್ತಲ್ಲ, ಅದಕ್ಕಿಂತ ಚೂರು ಗಟ್ಟಿಗೆ ಬರಬೇಕು. ಸೊ ಈನೋ ಹಾಕ್ತಾ ಇದ್ದಂಗೆ ಚೆನ್ನಾಗಿ ಉಬ್ಬುತ್ತೆ. ಇಲ್ಲಿ ನಾನು ಈನೋ ಹಾಕೋಕೆ ತೋರಿಸಿಲ್ಲ, ಸೊ ಆ ಕ್ಲಿಪ್ಪಿಂಗ್ ಶೂಟ್ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನಮ್ಮ ಅಪ್ಪಂದು ಬರ್ಡೇ ಇದೆ. ಸೊ ಹಾಗಾಗಿ ನಾನು ಮನೇಲೇ ಹೆಲ್ದಿಯಾಗಿ ಕೇಕ್ ಮಾಡೋಣ ಅಂತ ಕೇಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಥರ ಅಂದರೆ ತಳ ಒಂದು ಸಮ ಇರುವಂಥ ಪಾತ್ರೆಗೆ ತಗೊಂಡು ಹಾಕೋಬೋದು, ಸ್ಟೀಲ್ದಾದರೂ ತೊಗೋಬೋದು. ಇಲ್ಲಿ ನಾನು ಸಿಲ್ವರ್ ತೊಗೊಂಡಿದ್ದೀನಿ. ಇದು ನಾವು ಸಾಂಬಾರು ಮಾಡ್ತಿದ್ದಂಥ ಪಾತ್ರೆ. ಅದಕ್ಕೆಲ್ಲ ಚೆನ್ನಾಗಿ ಎಣ್ಣೆನ ಹಾಕ್ಕೊಂಡು ಮೇಲೆ ಡಸ್ಟಿಂಗ್ ಥರ ಗೋಧಿ ಹಿಟ್ಟಿನ ಪುಡಿನೇ ಹಾಕ್ಕೊಂಡಿದ್ದೀನಿ. ಬಟರ್ ಪೇಪರ್ ಇದ್ದರೆ ಹಾಕೋಬೋದು, ಅದು ಒಂದು ಶೇಪಲ್ಲಿ ಕಟ್ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ, ಆ ಕಾರಣ ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ.
ಸೊ ಎಷ್ಟು ಆರಾಮಾಗಿ ಎಷ್ಟು ಈಸಿಯಾಗಿ ಮಾಡ್ಬೋದು ಅಂದರೆ, ಮತ್ತು ನಾನು ಕುಕ್ಕರಿಗೆ ಒಂದು ಅರ್ಧ ಮುಕ್ಕಾಲು ಕೆ ಜಿಯಷ್ಟು ಮರಳನ್ನು ಹಾಕ್ಕೊಂಡು ಪ್ರೀ ಹೀಟ್ ಮಾಡ್ಕೊಂಡಿದ್ದೆ. ಸೊ ಉಪ್ಪನ್ನು ಹಾಕ್ಬೋದು, ಆದರೆ ಹಾಕಿದ ಉಪ್ಪನ್ನು ಕೇಕ್ ಮಾಡೋದಕ್ಕೆ ಬಳಸಿದ ಉಪ್ಪನ್ನು ಮತ್ತೆ ಅಡುಗೆಗೆ ಬಳಸ್ಬೋದಾ ಬಳಸಬಾರ್ದಾ ನನಗೆ ಗೊತ್ತಿರಲಿಲ್ಲ. ಆ ಕಾರಣ ನಾನೇನು ಮಾಡಿದೆ, ಮರಳಿತ್ತು ನನ್ನ ಸ ಸಾನು ನನ್ನ ಫ್ರೆಂಡ್, ಚೋಟ ಫ್ರೆಂಡ್, ಅವಳು ಮರಳನ್ನು ತಂದು ಕೊಟ್ಟಿದ್ಲು. ಸೊ ಕುಕ್ಕರಿಗೆ ಮರಳು ಹಾಕಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ನಮ್ಮ ಬ್ಯಾಟರ್ನ ಪಾತ್ರೆಗೆ ಹಾಕ್ಕೊಂಡು ಒಂದೆರಡು ಸಲ ಟ್ಯಾಪ್ ಮಾಡಬೇಕು, ಯಾಕೆ ಅಂದರೆ ನೀಟಾಗಿ ಸೆಟ್ಟಾಗಿ ಕುತ್ಕೊಳ್ಳಿ ಅಂತ, ಏರ್ ಬಬಲ್ಸ್ ಇಲ್ಲದೆ. ಸೊ ಇನ್ನು ನಾನು ಡ್ರೈ ಫ್ರೂಟ್ಸ್ ತೋರಿಸಿದ್ನಲ್ಲ, ಪಿಸ್ತಾ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಏನಿದೆಯೋ ಎಲ್ಲನೂ ಬೇಕಿದ್ದರೆ ಹಾಕೋಬೋದು. ಎಲ್ಲನೂ ಚಿಕ್ಕ ಚಿಕ್ಕದಾಗಿ ನನ್ನ ಫ್ರೆಂಡ್ಸೇ ಕುಟ್ಟಿ ಕೊಟ್ಟಿದ್ದಾರೆ. ಸೊ ಒಂದು ಪಿಸ್ತಾ, ಬಾದಾಮಿ ಎಲ್ಲ ಚೆನ್ನಾಗಿ ಕುಟ್ಟಿ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು ಚೂರು ಡಸ್ಟಿಂಗ್ ಥರ ಈ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಅದ್ರ ಮೇಲ್ಗಡೆಗೆ ಟಾಪಿಂಗ್ ಮಾಡಿದ್ರೆ ಸೊ ಕೇಕ್ ಬ್ಯಾಟರ್ ರೆಡಿ ಆಗಿಬಿಡುತ್ತೆ. ನನ್ನ ಫ್ರೆಂಡ್ಸ್ ಎಷ್ಟು ಹೆಲ್ಪ್ ಮಾಡಿದ್ರು ಅಂದರೆ, ಒಬ್ಬಳು ಮಗು ನೋಡ್ಕೋತಾ ಇದ್ದರೆ ಇನ್ನೊಬ್ಳು ನನಗೆ ಅಸಿಸ್ಟ್ ಮಾಡ್ತಾಯಿದ್ಲು. ಸೊ ನಮ್ಮ ಮುತ್ತುನು ಕೂಡ ನನಗೆ ಅಸಿಸ್ಟ್ ಮಾಡ್ತಾಯಿದ್ದ. ಇನ್ನು ನನ್ನ ಮಗಳು ಏನೋ ಮಾಡ್ತಾಯಿದ್ರಲ್ಲ ಎಲ್ಲ ಸೇರಿಕೊಂಡು ಅಂತ ಅವಳು ಬಂದು ಬಂದು ನೋಡ್ಕೊಂಡು ಹೋಗ್ತಾಯಿದ್ಲು. ಈ ಥರ ಎಲ್ಲನೂ ಮೇಲೆ ಹಾಕಿ ನೀಟಾಗಿ ಟ್ಯಾಪ್ ಮಾಡಿದ್ರೆ ಕೇಕ್ ಬ್ಯಾಟರ್ ರೆಡಿ. ನೋಡಿ, ನಾನು ಹೇಳ್ದಾಗೆ ಮರಳನ್ನು ಹಾಕಿ ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಮರಳು ಹಾಕಿದ್ರೆ ಎಷ್ಟು ಆರಾಮಾಗಿ ಕೇಕ್ ಮಾಡ್ಬೋದು. ನಾನು ಇದೇ ಫಸ್ಟ್ ಟೈಮ್ ಮರಳು ಹಾಕಿ ಕೇಕ್ ಮಾಡ್ತಾಯಿರೋದು, ಅಂದರೆ ಕೇಕ್ ಮಾಡೋದಕ್ಕೆ ಮರಳನ್ನು ಸಹಾಯ ತಗೊಂಡಿರೋದು. ಸೊ ಈ ಥರ ಹಾಕಿ ನೀಟಾಗಿ ನಾನು ತಗೊಂಡಿದ್ದ ಪಾತ್ರೆ ನೀಟಾಗಿ ಫಿಟ್ ಆಯಿತು. ಸಿಮ್ಮಲ್ಲಿ ಆದಷ್ಟು ಸಿಮ್ಮಲ್ಲಿ ಇಟ್ಬಿಡಿ. ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ, ಕನಿಷ್ಠ ಪಕ್ಷ ಮೂವತ್ತು ನಿಮಿಷನಾದರೂ ನೀವು ಬಿಡಬೇಕು. ಸೊ ಇದೆಲ್ಲ ಆದಮೇಲೆ ಕುಕ್ಕರಿಗೆ ರಬ್ಬರ್ ಹಾಕುವಂಥ ಅವಶ್ಯಕತೆ ಇಲ್ಲ, ಅಂದರೆ ಗ್ಯಾಸ್ಕೆಟ್ ಹಾಕುವಂಥ ಅವಶ್ಯಕತೆ ಇಲ್ಲ, ಕ್ಯಾಪ್ ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗೆ ಬಿಟ್ಟರೆ ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಸೂಪರಾಗಿರುವಂಥ ಕೇಕ್ ರೆಡಿ ಆಗುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆಯಾ ಅಂತ ಚೆಕ್ ಮಾಡೋಕ್ಕೆ ಚುಚ್ಚಿ ಚುಚ್ಚಿ ಕೇಕಿಗೆ ಗಾಯನೇ ಮಾಡಿಬಿಟ್ಟಿದ್ದೀನಿ ನಾನು. ಸೊ ಬೆಂದಿದೆ. ಆ ಥರ ಫೋರ್ಕಲ್ಲಿ ಚುಚ್ಚಿದ್ರೆ ಯಾವುದೇ ಕೇಕ್ದು ಮಿಶ್ರಣ ಮೆತ್ಕೋಬಾರ್ದು, ಬೆಂದಿದೆ ಅಂತ ಅರ್ಥ. ಸೊ ಬೆಂದಿರೋದನ್ನ ಹೊರಗಡೆ ತೆಗೆದ್ಬಿಟ್ಟು ಒಂದು ಹದಿನೈದು ನಿಮಿಷ ಸುಮ್ಮನೆ ಆಗ್ಬಿಡಿ, ನಂದಲ್ಲ ಕೇಕು ಅಂದ್ಬಿಟ್ಟು ಏನು ತೊಂದರೆ ಕೊಡೋಕ್ಕೆ ಹೋಗಬೇಡಿ ಅದಕ್ಕೆ. ಹಂಗೂ ನಾನು ಕೈ ಸುಟ್ಟಿಸ್ಕೊಂಡೇ ಬಿಟ್ಟೆ ಕೇಕ್ ಮಾಡ್ತಾ. ಸೊ ನೀಟಾಗಿ ಇಟ್ಬಿಟ್ರೆ ಆಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಸೈಡಲ್ಲೆಲ್ಲ ಚಾಕುಲ್ ತಗೊಂಡು ನೀಟಾಗಿ ಕುಯ್ದಂಗೆ, ಅಂದರೆ ಒರೆದಂಗೆ ಮಾಡಿ ಅದನ್ನು ತೆಗಿಬೋದು ಹೊರಗಡೆಗೆ. ಆಮೇಲೆ ಒಂದು ಪ್ಲೇಟ್ ಮೇಲೆ ಅದನ್ನು ಹಾಕಿ ಉಲ್ಟಾ ಮಾಡಿ ಚೆನ್ನಾಗಿ ಕುಟ್ಟಿದ್ರೆ ಕೇಕು ಟಪ್ ಅಂತ ಕೆಳಗಡೆ ಬಿದ್ದು ರೆಡಿ ಇರುತ್ತೆ ಕೇಕು.
ನಾನು ಇತ್ತೀಚೆಗಂತೂ ಹೊರಗಡೆ ಕೇಕ್ ಇಷ್ಟನೂ ಪಡೋದಿಲ್ಲ, ತರ್ಸೋಕ್ಕೂ ಹೋಗೋದಿಲ್ಲ. ಮನೇಲೇ ಈ ಥರ ಸಿಂಪಲ್ಲಾಗಿ ಬೇಗ ಹೆಲ್ದಿಯಾಗಿ ಕೇಕ್ ಮಾಡಿಕೊಂಡ್ರೆ ಸಾಕು. ಏನೇ ಸೆಲೆಬ್ರೇಷನ್ ಇದ್ರೂ ಆರಾಮಾಗಿ ಮಾಡ್ಬೋದು. ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ ಹೆಚ್ಚಾಗಿರುತ್ತೆ, ಯಾಕೆಂದರೆ ನಾವೇ ಮಾಡೋದಲ್ವ. ಸೊ ಒಂಥರ ಖುಷಿ ಇರುತ್ತೆ. ಸೊ ಕೇಕ್ ಹೇಗೆ ರೆಡಿಯಾಗಿರ್ಬೋದು, ಶೇಪಲ್ಲಿ ಬಂದಿದೆಯಾ ಇಲ್ವಾ ಅಂತ ಕಾಯ್ತಾ ಇದ್ದೀರಾ? ಕಾಯ್ತಾ ಇರಿ. Here you go. So cake ಅಂತೂ ತುಂಬ ಚೆನ್ನಾಗಿ ಒಳ್ಳೆ ಶೇಪಲ್ಲಿ ಬಂದಿದೆ. ಡ್ರೈ ಫ್ರೂಟ್ಸ್ ಹಾಕಿರೋದಂತೂ ಸಖತ್ತಾಗಿ ಕಾಣ್ತಾ ಇದೆ. ಅಪ್ಪ ಅಂತೂ ತುಂಬಾ ಖುಷಿಪಟ್ಟರು. ಅಂದರೆ ಹೊರಗಡೆಯಿಂದ ಕೇಕ್ ತಂದು ಕಟ್ ಮಾಡೋದು ಬೇರೆ, ಆದರೆ ನಾನೇ ಮಾಡಿ ಕಟ್ ಮಾಡಿಸಿದ್ದು ನಮ್ಮಪ್ಪನಿಗೆ. ನನಗೂ ಖುಷಿ, ಅವ್ರಿಗೂ ಡಬ್ಬಲ್ ಖುಷಿ. ನನ್ನ ಚೋಟ ಮೋಟ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ನಾನು ನಾನು ನನ್ನ ತಮ್ಮ, ನನ್ನ ಮಕ್ಕಳು ಒಂದು ಸಿಂಪಲ್ಲಾಗಿ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿಕೊಂಡು ನನ್ನ ಅಪ್ಪನ ಬರ್ಡೇನ.
ಅಪ್ಪ, I love you.
S, ಇಲ್ಲಿದೆ ಇನ್ನೊಂದು ಕೇಕಿನ ಕತೆ. ಸೊ ಇಲ್ಲಿ ನಮ್ಮ ಸಚಿದು ಬರ್ಡೇ ಇತ್ತು. ಅಂದರೆ ಇವನು ಕೂಡ ನನ್ನ ತಮ್ಮ ಇದ್ದಾಗೆ ನಮ್ಮ ಪಕ್ಕದ ಮನೆಯಲ್ಲೇ ಇದ್ದರು. ಬಟ್ ಇವಾಗ ಬೇರೆ ಹೊಸ ಮನೆ ಕಟ್ಕೊಂಡು ಅಲ್ಲಿಗೆ ಶಿಫ್ಟ್ ಆಗಿದ್ದಾರೆ. ಅವನದು birthdaycelebration ಇತ್ತು. ಮತ್ತು ಚಿಕ್ಕದೊಂದು ಗೆಟ್ ಟುಗೆದರ್ ಮಾಡೋದ ಅಂತ ಹೇಳಿ ಅವ್ರ ಮನೆಗೆ ಹೋಗಿದ್ದು ಎಲ್ಲರೂ. ಸೊ ನಮ್ಮನ್ನು ಇನ್ವೈಟ್ ಮಾಡಿದರು. ಬರ್ಡೇ ಇತ್ತಲ್ಲ, ಹೊರಗಡೆಯಿಂದ ಕೇಕ್ ತರೋದೇನಕ್ಕೆ ಅಂತ ನಾನೇ ಕೇಕ್ ಮಾಡಿದ್ದೆ. ಸೊ ಈ ಕೇಕಿಗೆ ನಾನು ಸ್ವಲ್ಪ ಸ್ಪೆಷಲಾಗಿ ಮೇಲ್ಗಡೆ ಪ್ಲೈನಾಗಿ ಬಿಡೋ ಬದಲು ಫೈವ್ ರುಪೀಸ್ದು ಎರಡೇ ಎರಡು ಚಾಕ್ಲೇಟ್ ತೊಗೊಂಡು ಹಾಕಿದ್ದೆ. ಬಿಸಿ ಇರೋ ಕಾರಣ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗಿತ್ತು. ಸೊ ಇದಾಗಿತ್ತು ನನ್ನ ಇವತ್ತಿನ ಎರಡು ಕೇಕ್ಗಳ ಕತೆ. ಕೇಕ್ಗಳಂತೂ ತುಂಬ ಚೆನ್ನಾಗಿತ್ತು, ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಸೊ ಮಕ್ಕಳಂತೂ ಒಂದು ಚೂರೂ ಬಿಡ್ದಂಗೆ ಎಲ್ಲನೂ ಖಾಲಿ ಮಾಡಿದರು. ನೀವು ಕೂಡ ಮನೆಯಲ್ಲೇ ಹೆಲ್ದಿಯಾಗಿ ಕೇಕ್ ಮಾಡ್ಕೊಂಡು ತಿನ್ನಿ, ಮಕ್ಳಿಗೂ ಕೊಡಿ. ಸೊ ಈಗಂತೂ ಎಲ್ಲ ಸ್ವಲ್ಪ ಹೆಲ್ತ್ ಕಡೆಗೆ ನಾವು ಗಮನ ಹರಿಸ್ತಾ ಇದ್ದೀವಿ. ಇದನ್ನು ಯಾಕೆ ನಾವು ಅನ್ಹೆಲ್ದಿ ಮಾಡ್ಕೋಬೇಕು? ಮತ್ತೊಂದು ವ್ಲಾಗೊಂದಿಗೆ ಭೇಟಿ ಆಗ್ತೀನಿ ಬಂಧುಗಳೇ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಆರೋಗ್ಯನೇ ಭಾಗ್ಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.